ಪೆಟ್ಟಿಗೆಯಿಂದ ಹೊರಬಂದ ಇಂದಿನ ಕಥೆಯ ಹೆಸರು ನಾಗು ಮತ್ತು ನೂನು. ಬನ್ನಿ, ಕಥೆಯನ್ನು ಪ್ರಾರಂಭಿಸೋಣ. ನಾಗು ಮತ್ತು ನೂನು ಇಬ್ಬರು ಒಳ್ಳೆಯ ಸ್ನೇಹಿತರು. ಒಂದು ದಿನ ಇಬ್ಬರಿಗೂ ಶಾಲೆಗೆ ಹೋಗಲು ಇಷ್ಟವಿರಲಿಲ್ಲ. ನೂನುಳ ತಾಯಿ ಮನವರಿಕೆ ಮಾಡಿಸಿದರು. ತಿಂಡಿಯಲ್ಲಿ ಆಲೂ ಪರೋಟ ಕೂಡ ಕೊಟ್ಟರು. ನಾಗು ತಂದೆ ಕೂಡ ಅವನಿಗೆ ಮನವರಿಕೆ ಮಾಡಿಸಿದರು. ಮೊಟ್ಟೆಗಳನ್ನು ಹಾಕಿ ಅವನ ಊಟದ ಡಬ್ಬಿ ತುಂಬಿದರು. ಚಿಂತಿಸುತ್ತಾ ನೂನು ಶಾಲೆಗೆ ಹೋದಳು. ನಾಗುವನ್ನು ಕೂಡ ಅವರ ಅಪ್ಪ ಶಾಲೆಗೆ ಕಳುಹಿಸಿದರು. ಇಬ್ಬರು ಶಾಲೆಗೆ ತಲುಪಿದರು. ಆದರೆ ತರಗತಿಯ ಒಳಗೆ ಹೋಗಲು ಹೆದರುತ್ತಿದ್ದರು. ಏಕೆಂದರೆ ಗಣಿತದ ಪ್ರಶ್ನೆ ಎಂದರೆ ಅವರಿಗೆ ಭಯವಾಗುತ್ತಿತ್ತು. ಶಿಕ್ಷಕಿ ಆನೆಗೆ ಅವರ ಚಿಂತೆಯ ಬಗ್ಗೆ ಗೊತ್ತಾಯಿತು. ಅವರನ್ನು ತನ್ನ ಬಳಿ ಕರೆದರು. ಗಣಿತದ ಪ್ರಶ್ನೆಗಳನ್ನು ಚಿತ್ರ ಬಿಡಿಸಿ ಮನವರಿಕೆ ಮಾಡಿಸಿದರು. ನಂತರ ಇಬ್ಬರು ಬಹಳ ಪ್ರಶ್ನೆಗಳಿಗೆ ಚಿತ್ರ ಬಿಡಿಸಿ ಒಬ್ಬರು ಇನ್ನೊಬ್ಬರಿಗೆ ಮನವರಿಕೆ ಮಾಡಿಸಿದರು. ಅರೆ, ಗಣಿತದ ಪ್ರಶ್ನೆಗಳನ್ನು ಬಗೆಹರಿಸುವುದು ಬಹಳ ಸುಲಭ ಎಂದು ಇಬ್ಬರು ಅರಿತರು. ಇದು ನಮಗೆ ಇಂದು ತಿಳಿಯಿತು ಎಂದು ಖುಷಿಪಟ್ಟರು. ಮಕ್ಕಳೇ, ಕತೆ ಹೇಗಿತ್ತು? ನಿಮಗೆ ಇಷ್ಟವಾಯಿತೇ? ಇಂತಹ ಇನ್ನಷ್ಟು ಆಸಕ್ತಿದಾಯಕ ಕತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಇಂತಹ ಆಸಕ್ತಿದಾಯಕ ಕತೆಗಳನ್ನು ಕೇಳಲು ಈ QR code ಅನ್ನು ಸ್ಕ್ಯಾನ್ ಮಾಡಿ.